ನಮಸ್ಕಾರ. ಇವತ್ತು ನಾವು ಭೀಮನ ಅಮಾವಾಸ್ಯೆ ಬಗ್ಗೆ ಮಾತಾಡೋಣ. ಇದು ದಕ್ಷಿಣ ಭಾರತದಲ್ಲಿ ಮುಖ್ಯವಾಗಿ ನಮ್ಮ ಕರ್ನಾಟಕ, ಆಂಧ್ರ, ತಮಿಳುನಾಡಿನ ಕೆಲವು ಕಡೆ ಬಹಳ ವಿಶೇಷವಾಗಿ ಆಚರಿಸೋ ಒಂದು ದಿನ.
ಹೌದು, ಇದು ಸಾಮಾನ್ಯವಾಗಿ ಆಷಾಢ ಮಾಸದಲ್ಲಿ ಬರುತ್ತೆ. ಅಂದ್ರೆ ಹೆಚ್ಚು ಕಡಿಮೆ ಜೂನ್ ಜುಲೈ ತಿಂಗಳು. ಆ ಮಾಸದ ಕೃಷ್ಣ ಪಕ್ಷದ ಕೊನೆಯ ದಿನ, ಅಂದ್ರೆ ಅಮಾವಾಸ್ಯೆ ದಿನ, ಚಂದ್ರ ಕಾಣಿಸ್ದ ದಿನ.
ಸರಿ. ಈ ದಿನ ಮುಖ್ಯವಾಗಿ ಮದುವೆಯಾದ ಹೆಣ್ಮಕ್ಳು ತಮ್ಮ ಪತಿ ಆಮೇಲೆ ಇಡೀ ಕುಟುಂಬದ ಒಳ್ಳೇದಕ್ಕೋಸ್ಕರ ಒಂದು ವ್ರತ ಮಾಡ್ತಾರಲ್ವಾ? ಇದರ ಹಿಂದೆ ಮಹಾಭಾರತದ ಭೀಮನ ಕಥೆ ಇದೆ, ಮತ್ತೆ ಶಿವಪಾರ್ವತಿ ಕಥೆನೂ ಇದೆ ಅಂತ ಕೇಳ್ದಿನಿ. ಇದು ಸ್ವಲ್ಪ ಕುತೂಹಲಕಾರಿ. ಹೇಗೆ ಇವೆರಡೂ ಒಂದುಕೊಂಡು ಸಂಬಂಧ?
ನಿಜ ನಿಜ. ಇದರಲ್ಲಿ ಎರಡೂ ಕಥೆಗಳ ಹಿನ್ನೆಲೆ ಇದೆ. ಮೊದಲು ಭೀಮನ ವಿಚಾರಕ್ಕೆ ಬರೋಣ. ಮಹಾಭಾರತದಲ್ಲಿ ಪಾಂಡವರು ವನವಾಸದಲ್ಲಿದ್ದಾಗ ಗೊತ್ತಲ್ಲ, ಅವರು ಏಕಚಕ್ರಪುರ ಅನ್ನೋ ಒಂದು ಹಳ್ಳಿಯಲ್ಲಿದ್ದರು. ಆ ಊರಿನ ಜನಕ್ಕೆ ಬಕಾಸುರ ಅಂತೊಬ್ಬ ರಾಕ್ಷಸ, ಅವನಿಂದ ಬಹಳಾನೇ ತೊಂದರೆ ಆಗ್ತಿತ್ತು.
ಹೌದು, ನೆನ್ಪಿದೆ. ಪ್ರತಿದಿನ ಒಬ್ಬೊಬ್ಬರು ಒಂದೊಂದು ಬಂಡಿ ತುಂಬ ಊಟ ಎಲ್ಲ ತಗೊಂಡು ಹೋಗ್ಬೇಕಿತ್ತು. ಆಮೇಲೆ ಆ ವ್ಯಕ್ತಿನೂ ರಾಕ್ಷಸ ತಿನ್ಬಿಡ್ತಿದ್ದ. ಪಾಪ, ಸರ್ದಿ ಪ್ರಕಾರ ಎಲ್ಲಾ ಮನೆಗೂ ಆ ಕಷ್ಟ ಇತ್ತು.
ಹೌದು. ಅದೇ ರೀತಿ ಆ ಹಳ್ಳಿಯಲ್ಲಿದ್ದ ಒಬ್ಬ ಬ್ರಾಹ್ಮಣನ ಸಲದಿ ಬಂದಿತ್ತು. ಅವನ ಮನೆಯಲ್ಲಿ ಅತಿಥಿಯಾಗಿದ್ದ ಕುಂತಿಗೆ ಅವರ ದುಃಖ ನೋಡಕ್ಕಾಗ್ಲಿಲ್ಲ. ಆಗ ಅವಳು ತನ್ನ ಮಗ ಅಂದ್ರೆ ಭೀಮನನ್ನ ಕಳಿಸೋಕೆ ನಿರ್ಧಾರ ಮಾಡ್ತಾಳೆ. ಭೀಮನಿಗೆ ಗೊತ್ತಲ್ಲ, ಅಪಾರ ಶಕ್ತಿ. ಅವನು ಹೋಗಿ ಆ ರಾಕ್ಷಸನ ಜೊತೆ ಹೋರಾಡಿ ಅವನನ್ನ ಸಂಹಾರ ಮಾಡ್ತಾನೆ.
ಓಹೋ, ಇಲ್ಲಿ ಸ್ವಾರಸ್ಯ ಅಂದ್ರೆ ಭೀಮ ಆ ರಾಕ್ಷಸನನ್ನ ಕೊಂದಿದ್ದು ಇದೇ ಆಷಾಢ ಅಮಾವಾಸ್ಯೆಯ ದಿನ. ಅದಕ್ಕೆ ಇದಕ್ಕೆ ಭೀಮನ ಅಮಾವಾಸ್ಯೆ ಅಂತ ಹೆಸರು ಬಂತು ಅಲ್ವಾ? ಇದು ಕೇವಲ ಒಂದು ಘಟನೆ ನೆನ್ಪು ಮಾಡ್ಕೊಳ್ಳೋದಷ್ಟೇ ಅಲ್ಲ, ಭೀಮನ ಶಕ್ತಿ, ಅವನ ಧೈರ್ಯ, ಆಮೇಲೆ ಕೆಟ್ಟದ್ರಿಂದ ರಕ್ಷಣೆ ಕೊಡೋ ಸಂಕೇತ ಕೂಡ.
ಖಂಡಿತವಾಗಿ. ಆದ್ರೆ ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಇದೆ, ಅದನ್ನ ಗಮನಿಸಬೇಕು. ಇದೇ ದಿನಕ್ಕೆ ಇನ್ನೊಂದು ಧಾರ್ಮಿಕವಾದ ಏನ್ ಹೇಳೋದು ಅರ್ಥ ಇದೆ. ಇದು ಶಿವ ಮತ್ತೆ ಪಾರ್ವತಿಗೆ ಸಂಬಂಧಿಸಿದ್ದು. ಪಾರ್ವತೀದೇವಿ ಕಠಿಣ ತಪಸ್ಸು ಮಾಡಿ ಶಿವನನ್ನ ಮದುವೆ ಆದ ಕಥೆ ಎಲ್ಲರಿಗೂ ಗೊತ್ತೇ ಇದೆ. ಆದರೆ ಕೆಲವು ಕಡೆ ನಂಬಿಕೆ ಇದೆ, ಈ ಆಷಾಢ ಅಮಾವಾಸ್ಯೆ ದಿನಾನೇ ಶಿವ ಪಾರ್ವತಿಯ ತಪಸ್ಸಿಗೆ ಪೂರ್ತಿಯಾಗಿ ಒಲಿದು ಅವರ ದಾಂಪತ್ಯ ಗಟ್ಟಿಯಾದ ದಿನ ಅಂತ.
ಹೌದು, ಅಂದ್ರೆ ಈ ದಿನ ಬರೀ ಭೀಮನ ಪರಾಕ್ರಮ ನೆನೆಯೋದಷ್ಟೇ ಅಲ್ಲ, ದಾಂಪತ್ಯದ ಒಂದು ಆದರ್ಶ ಶಿವಪಾರ್ವತಿಯರ ಆಶೀರ್ವಾದ ಬೇಡೋ ದಿನಾನೂ ಹೌದು. ಅಂದ್ರೆ ಶಕ್ತಿ ಶಕ್ತಿ ಮತ್ತೆ ಭಕ್ತಿ, ಲೌಕಿಕವಾದ ರಕ್ಷಣೆ ಮತ್ತೆ ದಾಂಪತ್ಯದ ಪವಿತ್ರತೆ ಎರಡೂ ಒಂದೇ ದಿನದಲ್ಲಿ ಸೇರ್ಕೊಂಡಿವೆ. ಇದು ನಿಜಕ್ಕೂ ತುಂಬಾ ವಿಶೇಷ ಅಲ್ವಾ?
ಹೌದು ಹೌದು. ಅದಕ್ಕಾಗಿಯೇ ಈ ವ್ರತದಲ್ಲಿ ಎರಡೂ ಅಂಶಗಳನ್ನ ನಾವು ಕಾಣಬಹುದು. ಮಹಿಳೆಯರು ತಮ್ಮ ಗಂಡನಿಗೆ ದೀರ್ಘಾಯುಸ್ಸು, ಆರೋಗ್ಯ ಇರಲಿ, ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಇದನ್ನ ನಾವು ಸ್ವಲ್ಪ ವಿಶಾಲವಾಗಿ ನೋಡಿದ್ರೆ, ಭೀಮನ ಶಕ್ತಿ ಅನ್ನೋದು ಕುಟುಂಬದ ರಕ್ಷಣೆಯ ಸಂಕೇತ.
ಹಾಗೆ ಶಿವಪಾರ್ವತಿಯರ ಪ್ರೀತಿ, ಒಲುಮೆ ಅನ್ನೋದು ದಾಂಪತ್ಯದ ಸುಖ, ಸ್ಥಿರತೆಯ ಸಂಕೇತ.
ಸರಿ. ಈ ಎರಡೂ ಮಹತ್ವಗಳನ್ನ ಇಟ್ಕೊಂಡು ಆಚರಣೆ ಹೇಗ್ ಮಾಡ್ತಾರೆ, ಅದರ ಕ್ರಮಗಳ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಮುಖ್ಯವಾಗಿ ಈ ದಿನ ಮಣ್ಣಿನಿಂದ ಶಿವ ಮತ್ತೆ ಪಾರ್ವತಿಯ ವಿಗ್ರಹಗಳನ್ನ ಮಾಡ್ತಾರೆ. ಅಂದ್ರೆ ಸಾಂಕೇತಿಕವಾಗಿ. ಕೆಲವು ಕಡೆ ಇದನ್ನ ಭೀಮೇಶ್ವರ ವ್ರತ ಅಂತಾನೂ ಕರೀತಾರೆ. ಆ ವಿಗ್ರಹಗಳಿಗೆ ಅರಿಶಿಣ, ಕುಂಕುಮ ಹಚ್ಚಿ, ಹೂಗಳಿಂದ ಅಲಂಕಾರ ಮಾಡಿ, ದೀಪ ಹಚ್ಚಿ ನೈವೇದ್ಯ ಇಡ್ತಾರೆ. ಆ ಮಣ್ಣಿನ ವಿಗ್ರಹಗಳು ಅವು ಕೂಡ ಸೃಷ್ಟಿ ಮತ್ತೆ ಫಲವತ್ತತೆಯ ಸಂಕೇತ.
ಪೂಜೆ ಜೊತೆಗೆ ಒಮ್ಮಟ್ಟು ಗೆಂಡಿನ ದಾರ ಪೂಜೆ ಮಾಡಿ ಅದನ್ನ ಹೆಣ್ಣು ಮಕ್ಕಳು ಕೈಗೆ ಕಟ್ಟಿಕೊಳ್ಳೋ ಪದ್ಧತಿನೂ ಇದೆಯಲ್ಲ, ಅದ್ಕೇನಂತಾರೆ, ಗೌರಿ ದಾರ ಅಂತಾರ?
ಹಾ, ಮತ್ತೆ ಉಪವಾಸ ಇರೋದು ಅಥವಾ ಏನಾದ್ರೂ ಸಾತ್ವಿಕ ಆಹಾರ ಮಾತ್ರ ತಿನ್ನೋದು ಕೂಡ ಈ ವ್ರತದ ಭಾಗ ಅನ್ಸತ್ತೆ.
ಹೌದು, ಖಂಡಿತ. ಆ ದಾರವನ್ನ ದಾಂಪತ್ಯದ ರಕ್ಷಣೆ, ಸೌಭಾಗ್ಯದ ಸಂಕೇತ ಅಂತ ಭಾವಿಸ್ತಾರೆ. ಇದ್ರ ಜೊತೆಗೆ ಈ ವ್ರತದ ಕಥೆ ಕೇಳೋದು ಅಥವಾ ಹೇಳೋದು ಬಹಳ ಮುಖ್ಯ. ಅಂದ್ರೆ ಭೀಮನ ಕಥೆ, ಶಿವಪಾರ್ವತಿಯರ ಕಥೆ ಇವೆರಡನ್ನೂ ನೆನಪು ಮಾಡಿಕೊಳ್ಳೋದು, ಇದು ವ್ರತದ ಮಹತ್ವವನ್ನ ಮನಸ್ಸಲ್ಲಿಡೋದು, ಶ್ರದ್ಧೆನೂ ಹೆಚ್ಚಿಸುತ್ತೆ.
ಹಾಗಾದ್ರೆ ಒಟ್ಟಿನಲ್ಲಿ ಮದುವೆ ಆದವರು ತಮ್ಮ ಪತಿಯ ದೀರ್ಘಾಯುಷ್ಯ, ಆರೋಗ್ಯ, ಕುಟುಂಬದ ಏಳಿಗೆಗೆ ಪ್ರಾರ್ಥಿಸಿದ್ರೆ, ಇನ್ನು ಮದುವೆ ಆಗದ ಹೆಣ್ಣುಮಕ್ಕಳು ತಮಗೂ ಭೀಮನ ಹಾಗೆ ಬಲಶಾಲಿಯಾದ ಅಥವಾ ಶಿವನ ತರಹ ಒಳ್ಳೆ ಗಂಡ ಸಿಗ್ಲಿ ಅಂತ ಬೇಡ್ಕೊಳ್ತಾರೆ ಅಂತ ಅರ್ಥೈಸ್ಕೊಳ್ಬೋದಾ?
ಖಂಡಿತವಾಗಿಯೂ. ಹಾಗಾಗಿ ಇದರ ಒಟ್ಟು ಸಾರಾಂಶ ಏನಪ್ಪಾ ಅಂದ್ರೆ, ಭೀಮನ ಅಮಾವಾಸ್ಯೆ ಅನ್ನೋದು ಶೌರ್ಯದ ನೆನಪು ಮತ್ತೆ ದೈವಿಕ ಅನುಗ್ರಹಕ್ಕಾಗಿ ಮಾಡುವ ಪ್ರಾರ್ಥನೆ ಇವೆರಡನ್ನೂ ಒಳಗೊಂಡಿರೋ ಒಂದು ಅರ್ಥಪೂರ್ಣ ಆಚರಣೆ. ಅಂದ್ರೆ ದೈಹಿಕ ಶಕ್ತಿಗೂ ಪ್ರಾಮುಖ್ಯತೆ ಇದೆ, ಆಧ್ಯಾತ್ಮಿಕ ಶ್ರದ್ಧೆಗೂ ಅಷ್ಟೇ ಪ್ರಾಮುಖ್ಯತೆ ಇದೆ. ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆ ಒಂದು ಆಲೋಚನೆ ಮಾಡೋಕೆ ಒಂದು ವಿಷಯ ಬಿಟ್ಟೋಗೋಣ ಅನ್ಸುತ್ತೆ.
ಖಂಡಿತ ಖಂಡಿತ. ಇಲ್ಲಿ ಒಂದು ಗಮನಿಸಬೇಕಾದ ವಿಷಯ ಇದೆ ನೋಡಿ. ಒಂದು ಧಾರ್ಮಿಕ ಆಚರಣೆ ಅದು ಹೇಗೆ ಮಹಾಕಾವ್ಯದ ಒಬ್ಬ ವೀರನ ಪರಾಕ್ರಮವನ್ನ, ಅಂದ್ರೆ ಭೀಮನ ದೈಹಿಕ ಶಕ್ತಿಯನ್ನ ಮತ್ತು ಸಾಮಾನ್ಯ ಜನರ ಗೃಹಸ್ಥರ ದೈನಂದಿನ ಬದುಕಿನ ಆಸೆಗರನ್ನ, ಅವರ ಭಕ್ತಿ ನಂಬಿಕೆಗಳನ್ನ, ಅಂದ್ರೆ ಮಹಿಳೆಯರ ಕುಟುಂಬಕ್ಕೋಸ್ಕರ ಮಾಡುವ ಪ್ರಾರ್ಥನೆಗಳನ್ನ ಎಷ್ಟು ಸಹಜವಾಗಿ ಒಟ್ಟಿಗೆ ತಂದಿದೆ ಅನ್ನೋದು. ಸಾವಿರಾರು ವರ್ಷಗಳ ಹಿಂದಿನ ಪೌರಾಣಿಕ ಕಥೆಗಳು ಅವು ಬರೀ ಪುಸ್ತಕದಲ್ಲಿ ಉಳಿದಿಲ್ಲ. ಇವತ್ತಿಗೂ ಜನರ ಜೀವನದ ಭಾಗವಾಗಿ, ನಂಬಿಕೆಯಾಗಿ, ಆಚರಣೆಯಾಗಿ ಜೀವಂತವಾಗಿವೆ. ಇದರ ಶಕ್ತಿ ಬಗ್ಗೆ ನಾವು ಯೋಚಿಸ್ಬೋದು. ನಮ್ಮ ಸಂಸ್ಕೃತಿ ಹೇಗೆ ನಿರಂತರವಾಗಿ ಹರಿದು ಬಂದಿದೆ ಅನ್ನೋದಕ್ಕೆ ಇದೊಂದು ಒಳ್ಳೆಯ ಉದಾಹರಣೆ ಅಲ್ವ?